ಒಡೆದು KEB ಅನ್ನು ತೆಗೆದಾಕಿ ಐದು ವಿಭಾಗ ಮಾಡಿದ್ರು. ಬೆಸ್ಕಾಮು, ಎಸ್ಕಾಮು, ಮೆಸ್ಕಾಮು, ಉಸ್ಕಾಮು, ಚೆಸ್ಕಾಮು ಅಂತ ಹೀಗೆ ಒಂದು ಐದು ಡಿವಿಷನ್ ಮಾಡಿ ಐದು ಕಂಪನಿ ಆಯಿತು. ಯಾವುದು? KEB. ತೆಗೆದು ಐದು ಎಲೆಕ್ಟ್ರಿಸಿಟಿ ಕಂಪನಿಯನ್ನ ಮಾಡಿದರು. ಈ ಐದು ಕಂಪನಿಗಳು ಕೂಡ ಆಗ ಪೂರ್ತಿ ಪ್ರೈವೇಟ್ಗೆ ಹೋಗ್ಲಿಕ್ಕೆ ತಯಾರಾಯಿತು. ಆ ತಯಾರಾಗುವ ದಿಕ್ಕಿನಲ್ಲಿ ಐದು ಕಂಪನಿ ಮಾಡಿ ರೈತರ ಪಂಪ್ ಸೆಟ್ಗಳಿಗೆ ಎಲ್ಲ ಮೀಟರ್ನ ಅಳವಡಿಸಲಿಕ್ಕೆ ಎಲ್ಲ ಏಜೆನ್ಸಿಗಳಿಗೆ ಕಾಂಟ್ರಾಕ್ಟ್ ಕೊಟ್ಟು ಕೆಲಸವನ್ನು ಬಹಳ ಭರದಿಂದ ಶುರು ಮಾಡಿದ್ರು. ಯಾರ್ಯಾರು ಆ ಖಾಸಗಿ ವ್ಯಕ್ತಿಗಳಿದ್ರು, ಯಾವ್ಯಾವ ಕಂಪನಿಯನ್ನ ತಾವು ತಗೋಬೇಕಂತ ಇದ್ರು, ಅವ್ರ ಡಿಮ್ಯಾಂಡ್ ಏನಿತ್ತು ಅಂದ್ರೆ, ಇದಕ್ಕೆ ನೀವು ಮೀಟರ್ಗಳನ್ನ ಫಿಕ್ಸ್ ಮಾಡಿಕೊಟ್ಬಿಡಿ, ನಮ್ಮ ಕೆಲಸ ಕಮ್ಮಿ ಆಗುತ್ತೆ. ನೀವು ಸರ್ಕಾರ ಮಾಡಿದರೆ ಜನ ಸ್ವಲ್ಪ ಕಾಯ್ದೆ ಕಾನೂನು ಭಯ ಇರುತ್ತೆ. ನಾನು ಖಾಸಗಿ ವ್ಯಕ್ತಿ ಹೋದರೆ ಜನ ತಿರಸ್ಕಾರ ಮಾಡ್ತಾರೆ ಅಂತ ಹೇಳಿ ಆ ಸಂದರ್ಭದಲ್ಲಿ ಪಂಪ್ ಸೆಟ್ಟಿಗೆ ಮೀಟರ್ಗಳನ್ನು ಫಿಕ್ಸ್ ಮಾಡೋದಕ್ಕೆ ಸರ್ಕಾರ ಬಹಳ ಭರದಿಂದ ಸಾಗಿತ್ತು. ಅದೇ ಸಂದರ್ಭದಲ್ಲಿ ವಿದ್ಯುತ್ ಶಕ್ತಿಯನ್ನ ಸಂಪೂರ್ಣ ಖಾಸಗೀಕರಣ ಮಾಡೋದನ್ನ ನಾವು ಸಂಪೂರ್ಣ ವಿರೋಧ ಮಾಡ್ತಾ, ಮತ್ತೆ ಈ ವಿದ್ಯುತ್ ಶಕ್ತಿ ಪಂಪ್ ಸೆಟ್ಗಳಿಗೆ ಮೀಟರ್ ಅಳವಡಿಕೆ ಏನಿದೆ, ಇದನ್ನು ಯಾವ ಕ್ಷಣಕ್ಕೂ ನಾವು ಕ್ಷಮಿಸೋದಿಲ್ಲ. ಇದರ ವಿರುದ್ಧ ಒಂದು ಜನಾಂದೋಲನ, ರೈತರ ಆಂದೋಲನ ಶುರುವಾಗಬೇಕಂತ ಪ್ರತಿ ಜಿಲ್ಲೆಯ ತಾಲೂಕುಗಳಲ್ಲಿ ಪಂಪ್ ಸೆಟ್ ಮೀಟರ್ಗಳು ಜೊತೆಗೆ ಮನೆ ಮೀಟರ್ಗಳು, ವಿದ್ಯುತ್ ಶಕ್ತಿಯ ಅಸಮಾನತೆ, ವಿದ್ಯುತ್ ಶಕ್ತಿಯ ಅಸಮಾನತೆ, ಪಂಪ್ ಸೆಟ್ಟಿಗೆ 2 ಗಂಟೆ ಕರೆಂಟು, ಹಳ್ಳಿಗಳಿಗೆ 4 ಗಂಟೆ ಕರೆಂಟು, ತಾಲೂಕು ಕೇಂದ್ರಗಳಿಗೆ 6 ಗಂಟೆ 7 ಗಂಟೆ ಕರೆಂಟು, ಬೆಂಗಳೂರಿಗೆ 24 ಗಂಟೆ ಕರೆಂಟು. ಹೀಗೆ ಈ ತಾರತಮ್ಯವನ್ನು ಹೋಗಿಸ್ಬೇಕು ಅಂತಂದ್ರೆ ನಾವು ಇದರ ವಿರುದ್ಧ ಸಮರವನ್ನು ಸಾರ್ತೀವಿ. ಇದು ಸಮಾನತೆ ವಿದ್ಯುತ್ ಶಕ್ತಿ ವಿತರಣಾ ನೀತಿ ಬರಬೇಕು. ನಾನು ಮನೆ ಕರೆಂಟಿಗೆ ಚೌಕಾಸಿ ಮಾಡಿಲ್ವಲ್ಲ, ಮನೆ ಕರೆಂಟು ಬೆಂಗಳೂರನ್ನು ಕೊಟ್ಟಂಗೆ ನಾನು ಕೊಡ್ತಾ ಇದ್ದೀನಿ ಮನೆ ಕರೆಂಟು, ನಾನು ತಾಲೂಕ್ನವ್ನು ಕೊಟ್ಟಂಗೆ ನಾನು ಕೊಡ್ತಾ ಇದ್ದೀನಿ, ಜಿಲ್ಲೆಯವ್ನು ಕೊಟ್ಟಂಗೆ ಕರೆಂಟ್ ಬಿಲ್ ನಾನು ಕೊಡ್ತಾ ಇದ್ದೀನಿ. ನಾನು ಕಮ್ಮಿ ಉರಿಸ್ಬೋದು, ಅವ್ನು ಜಾಸ್ತಿ ಉರಿಸ್ಬೋದು, ಆದರೆ ನನಗೆ ಯಾಕೆ ಕಟ್ ಮಾಡ್ತೀರಿ? ನನಗೂ ನನ್ನ ಹೆಂಡತಿ ಇವತ್ತು ಕುಕ್ಕರ್ ಬೇಕಾಗಿದೆ, ನಮ್ಮ ಮನೆಯಲ್ಲೂ ಸ್ಟವ್ ಬೇಕಾಗಿದೆ, ನಮ್ಮ ಮನೆಯಲ್ಲೂ ಇವತ್ತು ಮಕ್ಕಳು ಎಜುಕೇಶನ್ಗೆ ಅವರು ತರಾತುರಿಯಲ್ಲಿ ಏನು ಬ್ರೇಕ್ಫಾಸ್ಟ್ ಬೇಕಾಗುತ್ತೆ, ಲಂಚ್ ಬೇಕಾಗುತ್ತೆ. ಆ ಕಾರಣಕ್ಕೆ ನಾವು ಸುಮ್ಮನೆ ಇಲ್ಲಪ್ಪ, ನಮಗೂ ವಿದ್ಯುತ್ ಶಕ್ತಿ ಮೇಲೆ ಡಿಪೆಂಡ್ ಆಗಿದ್ದೀವಿ. ಆ ಕಾರಣಕ್ಕೆ ವಿದ್ಯುತ್ ಶಕ್ತಿ ಸರಿಯಾಗಬೇಕು, ನಮ್ಮ ಮಕ್ಕಳು ವಿದ್ಯುತ್ ಕರೆಂಟು ಓದಬೇಕು, ಅವರು ನಾಳೆ IAS IPS ಮಾಡಬೇಕು, ಅವರು ಸೈಂಟಿಸ್ಟ್ ಆಗಬೇಕು. ನೀವು ಬೆಂಗಳೂರು ಅಥವಾ ನೀವು ಯಾರು ದಾವಣಗೆರೆ, ಹುಬ್ಳಿ, ಧಾರವಾಡದವ್ರು ಅಷ್ಟೇ ಅಲ್ಲ, ನಮಗೂ ಹಳ್ಳಿನಲ್ಲೂ ಆ ಥರದ ವಿದ್ಯುತ್ ಶಕ್ತಿ ಸಮಾನತೆ ಬೇಕನ್ನೋ ಕಾರಣಕ್ಕೆ ಪಂಪ್ ಸೆಟ್ ಮೀಟರು, ಮನೆ ಮೀಟರು ಎಲ್ಲದನ್ನು ಕಿತ್ತು ಲಾರಿಗಳಲ್ಲಿ ತುಂಬಿ, ಟ್ರ್ಯಾಕ್ಟರ್ಗಳಲ್ಲಿ ತುಂಬಿ ತಗೊಂಬರ್ರಿ ನಾವಿದ್ದೀವಿ DC office ಮುಂದೆ ಅಂತ ಹೇಳಿ ರೈತರಿಂದ ತರಿಸಿ ಅಲ್ಲೆಲ್ಲ ರಾಶಿ ರಾಶಿ ಸುರಿದು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟು ಇದು ನಿಲ್ಲಬೇಕು ಅಂತ 2000 ಶುರು ಮಾಡಿ ಈಗ 24ಕ್ಕೆ ಅದೇ ಕಚೇರಿ ಮುತ್ತಿಗೆ ಚಳುವಳಿ ಎಲ್ಲವೂ ನಡೆದು ಎಲ್ಲ ಭಾಗವಹಿಸಿದವರು.
ಕೊಪ್ಪಳದಲ್ಲಿ ಜಾಸ್ತಿ ಆಗಿದೆ.
ಹಾಗಾಗಿ ನಿಮಗೆಲ್ಲ ಗೊತ್ತಿದೆ, ಅದನ್ನ ಜಾಸ್ತಿ ಹೇಳ್ತಾ ಇಲ್ಲ. ಈಗ ಇದು ಇಂಡೈರೆಕ್ಟ್ ಆಗಿ ಇದನ್ನ ಜೋಡಣೆ ಮಾಡ್ತಾರೆ. ಆಧಾರ ಜೋಡಣೆ ಮಾಡ್ತಾ ಇದ್ದಂಗೆ ಅವನು ಅಲ್ಲೇ ರಿಪೋರ್ಟ್ ತಗೊಂಡು ನಿನ್ನ ಪಂಪ್ ಸೆಟ್ ಎಷ್ಟಿದೆ, ನಿನ್ನ ಜಮೀನು ಎಷ್ಟಿದೆ, ನಿನಗೆ ವರಮಾನ ಎಷ್ಟಿದೆ, ವಿದ್ಯುತ್ ಶಕ್ತಿ ಬಳಕೆ ಎಷ್ಟು ಮಾಡ್ತಾ ಇದೆಯಾ, ನಿನಗೆ ಎಷ್ಟು ವಿದ್ಯುತ್ ಶಕ್ತಿ ಕರೆಂಟ್ ಬಿಲ್ ಕಳಿಸ್ಬೇಕು, ಇಲ್ಲೇ ತೀರ್ಮಾನ ಮಾಡ್ತಾರೆ ಬೆಂಗಳೂರು. ಈಗ ಪ್ರತಿಯೊಬ್ಬರು ಈಗೇನು ಹಳ್ಳಿ ಲೈನ್ ಮೇಲೆ ಬಂದು ನೋಡ್ಬೇಕಂತ ಏನಿಲ್ಲ. ಹಾಗಾಗಿ ಸಂಪೂರ್ಣ ಹಿಡಿತವನ್ನ ತಗೊಳ್ಳಿಕ್ಕೆ, ಖಾಸಗಿ ಒಡೆತನ ನಾಳೆ ಬರಲಿಕ್ಕೆ ಇದು ಜಾರಿ ಆಗ್ತಕ್ಕೆ ಹೊರಟಿರ್ತಕ್ಕಂಥ ಮಾರ್ಗ. ಈಗ ಇನ್ನೊಂದು ನೀವು ಮರ್ತಿದ್ದೀರಿ, ಕೇಂದ್ರ ಸರ್ಕಾರ 2020ರಲ್ಲಿ 3 ಕೃಷಿ ಕಾಯ್ದೆಯನ್ನ ಜಾರಿಗೆ ತರಕ್ ಹೊರಟಿದ್ರು. ಅದರಲ್ಲಿ ಎಸ್ಪೆಷಲಿ ವಿದ್ಯುತ್ ಖಾಸಗೀಕರಣ ಅಂತ ವಿದ್ಯುತ್ ಸಂಪೂರ್ಣ ಖಾಸಗೀಕರಣಕ್ಕೆ ಭಾರತ ಸರ್ಕಾರ ಹೊರಟಿತ್ತು.
ಖಾಸಗೀಕರಣ ಮಾಡಬೇಕು.
ಅದನ್ನ ರೈತರು ನಾವಲ್ಲಿ ತಡೆದು ನಿಲ್ಲಿಸಿದ ಕಾರಣಕ್ಕೆ ಅದು ವಿತ್ಡ್ರಾ ಆಗಿದೆ. ಇದು ಇಂಡೈರೆಕ್ಟ್ ಆಗಿ ಸ್ಟೇಟ್ ಗವರ್ಮೆಂಟ್ಗಳು ಕೈಗೆ ಕೊಟ್ಟಿದ್ದಾರೆ ಕರ್ನಾಟಕ ಸರ್ಕಾರ. ಇದನ್ನು ಯಾವುದೇ ಕಾರಣಕ್ಕೆ ಜೋಡಣೆಗೆ ಅವಕಾಶ ಕೊಡಬಾರ್ದು ಅಂತ ಹೇಳಿ ಒಂದು ಕರಪತ್ರ ನಮೂನೆ ವಾಟ್ಸಪ್ಪು ಇತ್ಯಾದಿಗಳಲ್ಲಿ ಮತ್ತೆ ಪೋಸ್ಟು ಇತ್ಯಾದಿಗಳಲ್ಲಿ ನಾವು ರೈತರನ್ನು ಜಾಗೃತಿ ಮಾಡೋ ಕಾರ್ಯಕ್ರಮ ತಯಾರಾಗ್ತೀವಿ.
ಸರ್, ಈಗ ಕೊಟ್ಟಿರುವಂಥ ಪರಿಸ್ಥಿತಿ ಏನು ಸರ್ ಈಗ?
ಒಳ್ಳೆ ತಾರೀಕಿಗೆ ಧಾರವಾಡ ಬೆಂಗಳೂರು ಯಾವ ರೀತಿ ಎಫೆಕ್ಟಿವ್
ಈಗ ನಾವು ನೀನು ಕರೆಂಟ್ ಬಿಲ್ ಕೊಡ್ತೀಯಾ ಕೊಟ್ಬಿಡು, ಮೀಟರ್ ಹಾಕ್ತೀಯಾ ಹಾಕ್ಬಿಡು, ಆದ್ರೆ ಯಾವಾಗ MSP legalise ಆಗಬೇಕು, MSP legalise ಆಗಬೇಕು, MSP.